ಮುಂಜಾನೆ ರವಿ ಬಂದರೂ ಗೊತ್ತಾಗ್ತದೆ, ಮುಸ್ಸಂಜೆ ಚಂದ್ರ ಬಂದರೂ ಗೊತ್ತಾಗ್ತದೆ. ಈ ರವಿಚಂದ್ರ ಬಂದಿದ್ದು ಗೊತ್ತೇ ಆಗಲಿಲ್ವಲ್ಲೋ?
ಅವರ ಹೆಸರು ರವಿಚಂದ್ರ ಅಲ್ಲ, ಮನೋಹರ.
ನನ್ನ ಮನಸ್ಸಿನ ಅರೆ ಕ್ಷಣದಲ್ಲಿ ಹರೋಹರ ಮಾಡಿದವನ ಹೆಸರು ಮನೋಹರನಾ? ಹೆಂಗೆ ನಮ್ಮ ಸಿಟಿ ಮೇಸ್ಟ್ರು? ನಿಂಗೆ ಸಿಟಿ ಮೇಸ್ಟ್ರಾದರೆ ಅವ್ರು ನನಗೆ ಹಳ್ಳಿ ಮೇಸ್ಟ್ರು. ಆಣೆ ಮಾಡಿ ಹೇಳುತ್ತೀನಿ ನಾನು ನಿನ್ನವಳು. ಆ ಆ, ಆ, ನಿನ್ನನ್ನು ನಾ ಕಂಡ ವೇಳೆ ನೀನೇ ನನ್ನೆಲ್ಲ ನಾಳೆ. ನಿನ್ನನ್ನು ನಾ ಕಂಡ ವೇಳೆ ನೀನೇ ನನ್ನೆಲ್ಲ ನಾಳೆ. ಅಯ್ಯೋ ಅಯ್ಯೋ ಏನಿದು, ಏನು ಅರ್ಥವಾಗದು. ಅಬ್ಬಬ್ಬಾ, ಭೂಮಿನೇ ಕೂಗೋ ಹಾಗೆ ಕೂಗಲೇ. ಅಬ್ಬಬ್ಬಾ, ನಿನ್ನೆದುರಲ್ಲಿ ನಿಂತು ಹೇಳಲ. ಆಣೆ ಮಾಡಿ ಹೇಳುತ್ತೀನಿ ನಾನು ನಿನ್ನವಳು. ಆ, ಆ, ಆ. ಏನಿದು ಏನಿ ತಯಾರಿ, ಮನದಲ್ಲಿ ನೂರು ಬಾರಿ, ಮನದಲ್ಲಿ ನೂರು ಬಾರಿ ಒಲವಿನ ಖಾತರಿ. ಏನಿ ಎದೇನಿ, ದಿನವಿಡೀ ನಿನ್ನ ನೋಡೋ ಮುಗಿಯದ ಚಾಕರಿ. ಕೋಟಿ ಸರಿ ಹೇಳುವೆನು ನೀನೇನೆ ನನ್ನವನು, ಏಕೆ ಅನುಮಾನ? ಅಬ್ಬಬ್ಬಾ, ನಾ ಹೋಗು ದಾರಿಯಲ್ಲಿ ಹೂಗಳು, ಅಯ್ಯಯ್ಯೋ ನೀನ್ಯಾರು ಅಂತ ನನ್ನ ಕೇಳಲು. ಆಣೆ ಮಾಡಿ ಹೇಳುತ್ತೀನಿ ನಾನು ನಿನ್ನವಳು. ಆ, ಆ. ನನ್ನ ಕನಸಿನ ರಣಧೀರ ನೀವೇಯ. I love you ಮೇಸ್ಟ್ರೇ. ಏನಿದು ಪೂರ್ತಿ ಜಗಾನೆ ತಲೆ ಕೆಳದಾದ ಹಾಗೆ ಹೆಂಗೆಂಗೋ ಕಾಣ್ತದೆ, ಏನೋ ಜಗಾನೋ ಸ್ವರ್ಗ ನನ್ನ ನೋಡಿ ಕೈ ಬೀಸಿ ಕರೆದಿದೆ. ಕುಡಿಯದೆ ಪ್ರೀತಿಯಲಿ ದೂರಾಡಿ ನಡೆದಂತೆ ನೀನು ಬಂದಾಗಿಂದ. ಅಬ್ಬಬ್ಬಾ, ಊರಿಗೆ ಊರೇ ನ್ಯಾಯ ಸೇರಿಸಿ, ಅಯ್ಯಯ್ಯೋ ನಿಮ್ಮಪ್ಪ ಅಮ್ಮನ ಅಲ್ಲಿ ಕೂರಿಸಿ, ಆಣೆ ಮಾಡಿ ಹೇಳುತ್ತೀನಿ ನಾನು ನಿನ್ನವನು. ಓ ಆ ಆ. Thank you. ಈ ಸಾಂಗು ನಿಮಗೆ ಇಷ್ಟವಾದಲ್ಲಿ please like, share, comment and subscribe ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.